ಯಾಕಂದ್ರೆ ಸ್ವರ್ಗದ ಬಾಗಿಲು ಅನ್ನೋದನ್ನ ನಾನು ಹೇಳಿರೋದ್ರಿಂದ ಅದಕ್ಕೆ ಪೂರಕವಾದಂತಹ ಕವಿತೆ. ಸಗ್ಗದ ಬಾಗಿಲು ಎಲ್ಲಿಹುದಣ್ಣ, ನುಗ್ಗಿದೆ ನೆಲ್ಲಿಯು ಸಿಗಲಿಲ್ಲಣ್ಣ. ಸಗ್ಗದ ಬಾಗಿಲು ಎಲ್ಲಿಹುದಣ್ಣ, ನುಗ್ಗಿದೆ ನೆಲ್ಲಿಯು ಸಿಗಲಿಲ್ಲಣ್ಣ. ಕಾಶಿಗೆ ಹೋದೆನು ಅಲ್ಲಿಲ್ಲಣ್ಣ, ಮುಳುಗಿದೆ ಗಂಗೆಯೊಳಿಲ್ಲಣ್ಣ. ಗಣಗಣ ಗಣಗಣ ಗಂಟೆಯ ಬಾರಿಸಿ ಮಣಮಣ ಮಣಮಣ ಮಂತ್ರವ ಹೇಳಿದೆ. ಪೂಜೆಯ ಮಾಡಿದೆ, ಧೂಪವ ಹಾಕಿದೆ, ದಕ್ಷಿಣೆ ಇತ್ತೆನು ಹಾರುವ ರಾಳಿಗೆ. ಪಂಡಿತ ವರ್ಯರ ಸೇವೆಯ ಮಾಡಿದೆ, ವೇದವನೋದಿದೆ, ತರ್ಕವ ಮಾಡಿದೆ. ಸಗ್ಗದ ಬಾಗಿಲು ಎಲ್ಲಿಯೂ ಇಲ್ಲ, ನುಗ್ಗಿದ ಕಡೆ ತಲೆ ತಾಗದೆ ಇಲ್ಲ. ಸಗ್ಗದ ಬಾಗಿಲು ಎಲ್ಲಿಹುದಣ್ಣ, ನುಗ್ಗಿದೆ ನೆಲ್ಲಿಯು ಸಿಗಲಿಲ್ಲಣ್ಣ. ಸಗ್ಗದ ಬಾಗಿಲು ಅಲ್ಲಿಹುದಣ್ಣ, ನುಗ್ಗಿದರಲ್ಲೇ ತೆರೆಯುವುದಣ್ಣ. ಹಕ್ಕಿಯ ಟುವ್ವಿಯೊಳವಿತಿದೆಯಣ್ಣ, ಹೂವಿನ ಬಣ್ಣದೊಳಡಗಿದೆಯಣ್ಣ. ದುಡಿಯುವ ರೈತನ ನೇಗಿಲೊಳಡಗಿದೆ, ಕಡಿಯುವ ಕೂಲಿಯ ಕತ್ತಿಯೊಳಡಗಿದೆ. ನೇಗಿಲ ಗೆರೆಯೇ ಸಗ್ಗದ ಹಾದಿ, ಕರ್ಮವೇ ಬಾಗಿಲಿ ಗೊಯ್ಯುವ ಬೀದಿ. ಹಕ್ಕಿಗಳುಲಿಯಲು ಹೂವುಗಳರಳಲು, ತಾಯಿಯು ಕಂದನ ಮುದ್ದಿಸಿ ನಲಿಯಲು, ಬರೆಯಲು ವೇದವ ರೈತನ ನೇಗಿಲು, ತೆರೆವುದು ದಿನ ದಿನ ಸಗ್ಗದ ಬಾಗಿಲು. ಸಗ್ಗದ ಬಾಗಿಲು ಅಲ್ಲಿಹುದಣ್ಣ, ನುಗ್ಗಿದರಲ್ಲೇ ತೆರೆಯುವುದಣ್ಣ. ಎಂತಹ ಅದ್ಭುತವಾದಂತಹ ಕವಿತೆಯನ್ನ ರಚನೆಯನ್ನ ಮಾಡಿದ್ದಾರೆ ಅಂದ್ರೆ, ಸಗ್ಗದ ಬಾಗಿಲು ರೈತನ ನೇಗಿಲನಲ್ಲಿದೆ, ದುಡಿಯುವ ರೈತನ ಒಂದು ಕತ್ತಿಯಲ್ಲಿ ಅಡಗಿದೆ. ಅವರು ದುಡಿದ್ರೆ ತಾನೇ ನಾವಿವತ್ತು ಒಂದು ಹೊತ್ತಿನ ಆ ಊಟವನ್ನ ಮಾಡಿದ್ರೆ ಎಷ್ಟೊಂದು ಶ್ರಮ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು ಬಂಧುಗಳೇ. ಇವತ್ತು ನೀವು ವಿದ್ಯಾರ್ಥಿಗಳಾಗಿದ್ದೀರಿ ಅಂದ್ರೆ ನಿಮ್ಮ ತಂದೆ ತಾಯಿಗಳ ಪರಿಶ್ರಮ ಹೇಳತೀರದು. ನಿಮ್ಮ ತಂದೆ ತಾಯಿಗಳು ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದು ನಿಮ್ಮನ್ನ ಕಳಿಸಿದ್ದಾರೆ ಅಂದ್ರೆ ಪರವಾಗಿಲ್ಲ, ಆದರೆ ಅವರು ಮಾಡುವಂತಹ ಕೆಲಸ ಅದು ಒಂದು ಸಲ ನಿಮ್ಮ ಮನಸ್ಸಿಗೆ ಬರಬೇಕು. ನಾವಿವತ್ತು ಡಿಗ್ರಿಯನ್ನ ಓದ್ತಾ ಇದ್ದೀವಿ, ನಿಮ್ಗಿಂತ ಕನಸನ್ನ ನಿಮ್ಮ ತಂದೆ ತಾಯಿಗಳು ಕಟ್ಕೊಂಡಿದ್ದಾರೆ. ನನ್ನ ಮಗ ಏನ್ ಮಾಡ್ಬಿಡ್ತಾನೆ, ನಿನ್ನ ಮಗ ಏನ್ ಮಾಡ್ಬಿಡ್ತಾನೆ ಅಂತ ಕೆಲವರು ಏನ್ ಮಾಡ್ತಾರೆ, ಅವರಿಗೆ ಹಂಗಿಸಿರೋದನ್ನ ನಾವು ನೋಡಿರ್ತೀವಿ, ಅವರನ್ನ ಹೀಯಾಳಿಸಿರೋದನ್ನ ನೋಡಿರ್ತೀವಿ. ಅದಕ್ಕೆ ಉತ್ತರ ಯಾರಾಗಬೇಕು? ನೀವಾಗಬೇಕು. ಯಾವ ರೀತಿ ನಿಮಗೆ ಕೊಟ್ಟಿರುವಂತಹ ಈ ವಿದ್ಯಾರ್ಥಿ ಜೀವನವನ್ನು ಸದುಪಯೋಗ ಪಡಿಸಿಕೊಂಡು ನೀವೊಂದು ಒಳ್ಳೆಯ ವಿದ್ಯಾರ್ಥಿಗಳಾಗಿ ರೂಪುಗೊಂಡ್ರೆ ಅದೇ ಒಂದು ವಿಶೇಷವಾದಂತಹ ಎಲ್ಲರನ್ನೂ ಕೂಡ ಬಾಯಿ ಮುಚ್ಚಿಸೋದಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಸಾಮಾನ್ಯವಾಗಿ ಇಲ್ಲಿ ನಗರದಕ್ಕಿಂತ ಹಳ್ಳಿಯಿಂದ ಬಂದಿರುವಂಥವರೇ ಜಾಸ್ತಿ ಅಂತ ನಾನಾದರೂ ಭಾವಿಸಿದ್ದೇನೆ. ಆ ಹಳ್ಳಿಯಿಂದ, ಗ್ರಾಮೀಣ ಪರಿಸರದಿಂದ ನೀವು ಬಂದಿದ್ದೀರಾ. ನಿಮ್ಮ ತಂದೆ ತಾಯಿಗಳು ಏನೋ ಕನಸನ್ನ ಕಟ್ಕೊಂಡಿದ್ದಾರೆ, ನನ್ನ ಮಗ ನನ್ನ ಮಗಳು ಏನೋ ಒಂದು ವಿಶೇಷವಾದಂತಹ ಸ್ಥಾನಕ್ಕೆ ಹೋಗ್ತಾಳೆ, ನನ್ನ ಕಷ್ಟವನ್ನ ನೀಗಿಸ್ತಾನೆ ಅಥವಾ ನೀಗಿಸ್ತಾಳೆ ಅನ್ನೋ ಒಂದು ಕನಸನ್ನ ಕಟ್ಕೊಂಡಿದ್ದಾರೆ. ಆ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ನೀವು ನಿಮ್ಮ ವಿದ್ಯಾಭ್ಯಾಸವನ್ನ ಪೂರೈಸಿ ನಿಮ್ಮ ಜೀವನವನ್ನ ಯಶಸ್ವಿಯಾಗಿ ಕಟ್ಕೊಂಡ್ರೆ ನೀವು ನಿಮ್ಮ ತಂದೆ ತಾಯಿಗಳಿಗೂ ಪ್ರೀತಿಗೂ ಪಾತ್ರರಾಗ್ತೀರಾ, ಆ ಭಗವಂತನಗೂ ಪ್ರೀತಿಗೂ ಪಾತ್ರರಾಗ್ತೀರಾ. ನೀವು ಅಂದ್ಕೊಂಡಿರ್ಬೋದು, ನಾನು ಮತ್ತೊಬ್ಬರನ್ನ ಮರೆಮಾಚಿ ತಪ್ಪನ್ನ ಮಾಡ್ಬೋದು, ನನ್ನ ತಂದೆ ತಾಯಿಗಳ ಮರೆಮಾಚಿ ತಪ್ಪನ್ನ ಮಾಡ್ಬೋದು, ಉಪನ್ಯಾಸಕರ ಮರೆಮಾಚಿ ತಪ್ಪನ್ನ ಮಾಡ್ಬೋದು. ಆದ್ರೆ ಯಾರನ್ನ ಮರೆಮಾಚಿ? ಆ ಭಗವಂತನ ಮರೆಮಾಚಿ ನಾವು ಏನನ್ನೂ ಮಾಡೋಕ್ಕೋಗೋದು. ಅವನು ಅಲ್ಲಿ ಧರಣಿಯ ಮೇಲೆ ಏನ್ ಮಾಡ್ಕೊಂಡಿದ್ದಾನೆ? ಅಂಗಡಿಯನ್ನ ಇಟ್ಕೊಂಡು ಕೊಡ್ತಿದ್ದಾನೆ. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕೊಳ್ಳಿರ್ದ ನಮ್ಮ ಮಹದೇವ ಸಟ್ಟಿ, ಒಮ್ಮನವಾದಡೆ ಒಡನೆ ನುಡಿವನು, ಇಮ್ಮನವಾದಡೆ ನುಡಿಯನು, ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ ಜಾನ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ. ಅಂಗಡಿಯನ್ನ ಇಟ್ಕೊಂಡು ಕೊಡ್ತಿದ್ದಾನೆ ಧರಣಿಯ ಮೇಲೆ. ಅಲ್ಲಿ ಒಮ್ಮನವಾದಡೆ ಒಡನೆ ನುಡಿವನು. ಯಾರು ಶ್ರದ್ಧೆ ನಿಷ್ಠೆ ನಂಬಿಕೆ ಯಾರು ಇರುತ್ತೋ ಅವ್ರ ಜೊತೆ ಮಾತನಾಡ್ತಾನೆ. ಯಾರ ಹತ್ರ ಶ್ರದ್ಧೆ ನಿಷ್ಠೆ ನಂಬಿಕೆ ಇಲ್ವೋ ಅವ್ರ ಹತ್ರ ಮಾತನಾಡೋದಿಲ್ಲ. ಅಂತಹ ಒಂದು ಶ್ರದ್ಧೆಯನ್ನ ಬೆಳೆಸ್ಕೊಳ್ಳಿ, ನಿಷ್ಠೆಯನ್ನ ಬೆಳೆಸ್ಕೊಳ್ಳಿ, ನಂಬಿಕೆಯನ್ನ ಬೆಳೆಸ್ಕೊಳ್ಳಿ. ನೀವು ಓದ್ತಾ ಇದ್ದೀರಾ, ಓದುವಾಗ ಇನ್ಯಾವುದೇ ವಿಷಯವೂ ಕೂಡ ನಿಮ್ಗೆ ತಾಗಬಾರದು. ಅದರಲ್ಲಿ ಒಂದು ಒಳ್ಳೆಯ ವಚನ ಇದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ಮತ್ತೊಂದ ಕಾಣದಂತೆ ಅಂಧಕನ ಮಾಡಯ್ಯ ತಂದೆ ಅನ್ನೋ ಒಂದು ವಚನ ಇದೆ. ಆ ವಚನವನ್ನ ಹೇಳ್ಕೊಳ್ಳಿ. ಹೇಳ್ಕೊಂಡು ನಮ್ಗೆ ಅಲ್ವಾ ಮೊಬೈಲ್ ಬಂದ್ಬಿಟ್ಟು ನಮ್ಮ ಮನಸ್ಸನ್ನ ಡೈವರ್ಟ್ ಮಾಡುತ್ತೆ, ಬೇಗ ನಮ್ಮ ಮೈಂಡ್ ಡೈವರ್ಟ್ ಮಾಡುತ್ತೆ, ಒಳ್ಳೆಯ ವಿಷಯಕ್ಕಿಂತ ಕೆಟ್ಟ ವಿಷಯ ಕಡೆಗೆ ಎಳೆಯುತ್ತೆ. ಆಗ ನಾವು ಏನ್ ಮಾಡ್ಬೇಕು? ನಾವು ಮತ್ತೊಂದ ಕಾಣದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಿಲ್ಲದೆ ಮತ್ತೊಂದು ವಿಷಯ ಕೆಲಸದಂತೆ ಇರಿಸು ಕೂಡಲ ಸಂಗಮದೇವ ಅನ್ನೋ ಒಂದು ವಚನವನ್ನ ನೆನಪಲ್ಲಿಟ್ಕೊಳ್ಳಿ. ಅದನ್ನ ಕೊಡ್ತಾನೆ ನಿಮಗೆ. ಯಾವುದೇ ಒಂದು ಓದೋದಿಕ್ಕೆ ಹೋದಾಗ ಆ ಒಂದು ಪ್ರೇರಣೆ ಬೇಕು. ಯಾವ್ದಾದ್ರು ಯಾರಾದ್ರೂ ಒಂದು ನೀವು ದೇವ್ರ ಮೇಲೆ ಯಾರು ದೇವ್ರ ಮೇಲೆ ನಂಬಿಕೆ ಇಟ್ಕೋತೀರೋ, ಒಂದು ಆ ಪರಶಿವ ಒಂದು ನಿರಾಕಾರ ಮೂರ್ತಿ ಇದೆ, ಅವನ್ನ ಒಂದು ನೆನೆಸ್ಕೊಳ್ಳಿ. ಅದಕ್ಕೂ ಒಂದು ವಚನ ಇದೆ, ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥವು ಇದರಲ್ಲಿರ್ಪು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನೀನೊಲಿದಡೆ ಕೊರಡು ಕೊನರುವುದು, ಒಣಗಿದ ಕೊರಡು ಕೂಡ ಕೊನರು ಬಿಡುತ್ತೆ, ಚಿಗುರು ಬಿಡುತ್ತೆ. ಬರಡಾದ ಹಸು ಕೂಡ ಏನಾಗುತ್ತೆ? ಹಾಲನ್ನು ಕೊಡುತ್ತೆ. ವಿಷವು ಕೂಡ ಅಮೃತವಾಗುತ್ತೆ. ಹಂಗೆ ನೀನೊಲಿದಡೆ ಸಕಲ ಪಡಿದ ಪದಾರ್ಥವು ಇದರಲ್ಲಿರ್ಪು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಈ ವಚನವನ್ನ ಇಟ್ಕೊಳ್ಳಿ. ನಿಮ್ಗೆ ಯಾವುದೋ ಕಷ್ಟ ಆಗ್ತಾ ಇದೆ, ಯಾವುದೋ ಒಂದು ಬಿ ಕಾಮ್ ಓದ್ತಾ ಇದ್ದೀರೋ, ಬಿ ಎಸ್ ಸಿ ಓದ್ತಾ ಇದ್ದೀರೋ, ಬಿ ಎ ಓದ್ತಾ ಇದ್ದೀರೋ, ಯಾವುದೋ ಒಂದು ನಮ್ಗೆ ಬರ್ತಾ ಇಲ್ಲ, ಬರದೇ ಹೋದಾಗ ಅದನ್ನೇ ಸತತ ಪ್ರಯತ್ನ, ಸತತ ಪ್ರಯತ್ನ, ಸತತ ಅಭ್ಯಾಸ, ಯಾವುದು ಸತತ ಅಭ್ಯಾಸ ಮತ್ತು ಸತತ ಪ್ರಯತ್ನವನ್ನ ಮಾಡ್ತಾರೋ ಆಗ ಅದನ್ನ ಸಾಧನೆ ಮಾಡ್ತೀರಾ.
ಅಲ್ಲ, ಸುನೀತಾ ವಿಲಿಯಮ್ಸ್ ಅಲ್ಲ, ಬಾಹ್ಯಾಕಾಶದಿಂದ ಬಂದದ್ದು. ಏಳು ದಿನ ಅಥವಾ ಒಂಬತ್ತು ದಿನ ಅಂತ ಹೋದದ್ದು. ಎಷ್ಟು ತಿಂಗಳು ಅವರು ಬಾಹ್ಯಾಕಾಶದ ಸಿಲುಕಿಕೊಂಡ್ರು? ಒಂಬತ್ತು ತಿಂಗಳು ಸಿಲುಕಿಕೊಂಡ್ರು. ಅದೇ ನೀನೊಲಿದಡೆ ಕೊರಡು ಕೊನರುವುದೇ, ಇನ್ನೇನು ಬೇರೆ ಅಲ್ಲ. ಒಂಬತ್ತು ದಿನ ಹೋಗಿ ವಾಪಸ್ ಬರ ಅಂತವರು ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡು ಏನು ನೋವಾಗ್ದಂಗೆ, ಏನು ತೊಂದರೆ ಆಗದಂಗೆ ಬದುಕಿ ಬಂದಿದ್ದಾರೆ ಅಂದ್ರೆ ಅವರಿಗೆ ಒಂದು, ಅವ್ರು ಹೇಳ್ತಾರೆ, ಅದಕ್ಕೆ ನಾನು ಇಷ್ಟೊಂದು ಧೈರ್ಯದಿಂದ ಇರಬೇಕಾದ್ರೆ ಅದಕ್ಕೆ ನಮ್ಮ ಅವರು ಅಮೆರಿಕದಿಂದ ಹೋಗಿದ್ದು ಕೂಡ ನಾನು ನಮ್ಮ ಭಾರತ ದೇಶ ಕಾರಣ ಅಂತ ಹೇಳ್ತಾರೆ. ನಮ್ಮ ಭಾರತದಲ್ಲಿ ಸಿಕ್ಕಿದಂತಹ ಒಂದು ಆತ್ಮಸ್ಥೈರ್ಯ ಒಂದು ಕಾರಣ ಅಂತ ಹೇಳ್ತಾರೆ. ಅಂತಹ ಭಾರತದಲ್ಲಿ ನಾವು ಹುಟ್ಟಿದ್ದೇವೆ. ಆ ಹುಟ್ಟಿರೋಂಥವ್ರು ಪ್ರತಿಯೊಬ್ಬರು ಕೂಡ ಬಂದು ನಮ್ಮ ಭಾರತವನ್ನ ಪ್ರೀತಿಸ್ತಾರೆ ಅಂದಾಗ ನಾವು ಭಾರತೀಯರಾದಂತಹ ನಾವು ಹೆಮ್ಮೆಯನ್ನ ಪಡಬೇಕು. ಆ ಪಟ್ಟು ವಿಶೇಷವಾದಂತಹ ಪ್ರವೃತ್ತಿಯನ್ನ ನೀವು ಮೈಗೂಡಿಸ್ಕೊಂಡು ನಿಮ್ಮ ವಿದ್ಯಾರ್ಥಿ ಜೀವನವನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ಒಂದು ಜೆ ಎಸ್ ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜಿನ ವತಿಯಿಂದ ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮದ ಮೂಲಕ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ನಮ್ಮ ಸಂತೋಷ್ ಸರ್ ಹಿಂಗೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಒಂದು ತಿಂಗಳ ಹಿಂದೆನೆ ನಮಗೆ ಹೇಳಿದ್ರು. ಖಂಡಿತ ಸರ್, ನೀವು ಇಂತಹ ಚಟುವಟಿಕೆಗಳಲ್ಲಿ ಬರೋದು ಕೂಡ ನಮಗೆ ಒಂದು ವಿಶೇಷವಾದಂತಹ ಒಂದು ಸಂದರ್ಭ ಅಂತ. ಅಂತಹ ಒಂದು ವಿಶೇಷ ಸಂದರ್ಭ. ಆಮೇಲೆ ಇಲ್ಲಿ ನಾವು ತಿರುಗಾಡಿದ ಚಿಕ್ಕ ಮಕ್ಕಳು ಒಂದನೇ ತರಗತಿ ಎರಡನೇ ತರಗತಿಯಲ್ಲಿ ಇಲ್ಲಿ ಆಟ ಹಾಡಿಕೊಂಡು ಒಡ್ಡಾಡ್ತಾ ಇದ್ದೋ ನಾವು. ಅಂತಹ ಒಂದು ಮಣ್ಣಿನಲ್ಲಿ ಇವತ್ತು ನಿಂತ್ಕೊಂಡು ಒಂದು ಉಪನ್ಯಾಸ ನೀಡೋದು ಕೂಡ ನನ್ನ ಒಂದು ಜೀವನದ ಒಂದು ಭಾಗ್ಯ ನನಗೆ. ಅಲ್ಲ, ಇಲ್ಲಿ ಆಟವನ್ನು ಆಡಿಕೊಂಡು ನಮ್ಮ ತಂದೆ ತಾಯಿಗಳ ಜೊತೆ ಇಲ್ಲಿ ಬಂದು ದೇವಸ್ಥಾನದಲ್ಲಿ ಇದ್ದು ಹೋಗ್ತಾ ಇದ್ದು ಅಂತಹ ಒಂದು ನೆಲದಲ್ಲಿ ಉಪನ್ಯಾಸ ನೀಡೋದು ಅಂದ್ರೆ ಇವತ್ತು ನನಗೆ ಇಲ್ಲಿ ಬಂದ ಮೇಲೆ ಕೆನ್ನಡ ಸ್ವಾಮಿ ಗದ್ದಿಗೆ ಅಂತ ಗೊತ್ತಾದ್ದು. ಮಂಟಿ ಹಾಡಿ ಅನ್ಕೊಂಡಿದ್ದೆ. ಇನ್ನೊಬ್ರು ಹೇಳಿದ್ರು, ಇಲ್ಲ ನೀವತ್ತು ಹಸ್ವಾಡಲ್ಲಿದೆ ಅಂತ ಹೇಳಿದ್ರು. ಅನಂತರ ಇಲ್ಲಿಗೆ ಬರ್ತಾ ಇರ್ಬೇಕಾದ್ರೆ ಅನನ್ಯ ಮೇಡಮ್ ಅವರು ಕಾಲ್ ಮಾಡಿದಾಗ, ಇಲ್ಲ ಸರ್ ಗದ್ದಿಗೆ ದೇವಸ್ಥಾನ ಅಂತ ಹೇಳಿದ್ರು. ಇದೇ ಏನೋ ಬಯಸದೆ ಬಂದ ಭಾಗ್ಯ ಅಂತ. ಅಂತಹ ಒಂದು ಬಯಸದ ಭಾಗ್ಯ ಬಂದು ನಿಮ್ಮ ಜೊತೆ ಅನೇಕ ವಿಚಾರಗಳನ್ನ ಹಂಚಿಕೊಳ್ಳುವಂತಹ ಒಂದು ಅವಕಾಶ ಸಿಕ್ತು. ಅನೇಕರು ಇವತ್ತು ಕಾಲೇಜಿನಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮದಲ್ಲಿ ವಚನವನ್ನ ಹೇಳಿದ್ದೀರಾ. ಆ ವಚನಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಅನನ್ಯ ಮೇಡಮ್ ಅವರು ಕೂಡ ಸರ್ ಪುಸ್ತಕ ಕಳಿಸಿ ಅವ್ರಿಗೆಲ್ರಿಗೂ ತರಬೇತಿ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಅವರು ಎಲ್ಲ ಮಕ್ಕಳನ್ನು ಕೂಡ ತರಬೇತುಗೊಳಿಸಿದ್ದಾರೆ. ಅನನ್ಯ ಮೇಡಮ್ ಅವ್ರಿಗೆ, ಸಂತೋಷ್ ಸರ್ಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತು ಇಲ್ಲಿಗೆ ಬರ್ತಿದ್ದಂಗೆ ನಮ್ಮ ಕೆಂಡಗಣ್ಣಣ್ಣವರು ಮತ್ತೆ ನಮ್ಮ ಕುಂಟೇಗೌಡರು ಪ್ರೀತಿಯಿಂದ ನಮ್ಮನ್ನ ಇಲ್ಲಿ ಸ್ವಾಗತವನ್ನ ಮಾಡಿ ನಮ್ಮನ್ನ ಕರ್ಕೊಂಡು ಬಂದರು. ತುಂಬಾ ಆತ್ಮೀಯರು, ನಮ್ಮ ಈ ಪರಿಸರದಲ್ಲಿ ಒಡ್ಡಾಡ್ತಾ ಇದ್ದಂತಹ ಎಲ್ಲ ಆತ್ಮೀಯರು. ಈ ಒಂದು ಸಂದರ್ಭದಲ್ಲಿ ಒಂದು ಒಳ್ಳೆಯ ನೆಲೆಯದಲ್ಲಿದ್ದೀರಾ. ಇವತ್ತು ನಾನು ಏನ್ ಹೇಳಿದೆ, ನಾವೆಲ್ಲಿದ್ದೀವಿ ಅಂತ ಹೇಳಿದೆ.
ಎಲ್ಲಿ ಮರ್ತ್ಬಿಟ್ರಾ? ಸ್ವರ್ಗದಲ್ಲಿದ್ದೀವಿ ಅಂತ. ನಾವೆಲ್ಲಿದ್ದೀವಿ ಅಂತ ಹೇಳಿದೆ, ದೇವಲೋಕದಲ್ಲಿ ಇದ್ದೀವಿ ಅಂತ ಅಲ್ವಾ? ನಾವು ಎಲ್ಲಿ ಒಳ್ಳೆಯ ಚಟುವಟಿಕೆಗಳನ್ನ ನೋಡ್ತೀವಿ. ಶರಣರು ತಿರುಗಾಡಿದಂತಹ ಸ್ಥಳ, ಕೆಂಡಗಣ್ಣ ಸ್ವಾಮಿಗಳು ತಿರುಗಾಡಿದಂತಹ ಸ್ಥಳ ಒಂದು ಸ್ವರ್ಗ, ಒಂದು ದೇವಲೋಕ. ಇಲ್ಲಿ ನಾವಿದ್ದೇವೆ. ಒಳ್ಳೆಯ ಚಟುವಟಿಕೆಗಳನ್ನ ನೀವು ತಗೊಂಡು ಹೋಗಿ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಭಾರತಕ್ಕಾಗಿ ಯುವಜನತೆ ಅನ್ನೋ ಒಂದು ಆ, ಒಳ್ಳೆ ಶೀರ್ಷಿಕೆ ಅಡಿಯಲ್ಲಿ ಈ ಕಾರ್ಯಕ್ರಮ ರೂಪುಗೊಂಡಿದೆ. ಯುವಕರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆಯನ್ನ ಮಾಡ್ಬೋದು. ಅಂತಹ ಸಾಧನೆ ಮಾಡುವಂತಹ ಯುವಕರು ಯುವತಿಯರಾಗಿ ನೀವು ರೂಪುಗೊಂಡು ಈ ರಾಷ್ಟ್ರೀಯ ಸೇವಾ ಯೋಜನೆಗೆ ಒಳ್ಳೆಯ ಹೆಸರನ್ನು ತಂದುಕೊಳ್ಳಿ. ಜೆ ಎಸ್ ಎಸ್ ಕಲಾ ವಾಣಿಜ್ಯ ವಿಜ್ಞಾನ ಕಾಲೇಜು ನಮ್ಮ ಜಗದ್ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಅನೇಕ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾಭ್ಯಾಸವನ್ನ ಕೊಡ್ತಾ ತುಂಬಾ ಆ, ವಿಶೇಷವಾದಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಆ ಸಂಸ್ಥೆಗೂ ಕೂಡ ಒಂದು ಒಳ್ಳೆಯ ಹೆಸರನ್ನ ತಂದುಕೊಡಿ ಅಂತ ಹೇಳ್ತಾ, ನನ್ನ ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮ ದೇವ. ಅರ್ಥ ಆಯ್ತಲ್ಲ? ನಾವು ಇಲ್ಲಿ ಸಲ್ಲಬೇಕು, ಇಲ್ಲಿ ಮತ್ತೊಬ್ಬರ ನೋವಿಗೆ ಹಾಕ್ಬೇಕು, ಮತ್ತೊಬ್ಬರ ಹಳಲಿಗೆ ಹಾಕ್ಬೇಕು, ಮತ್ತೊಬ್ಬರ ತೊಂದರೆಗೆ ಹಾಕ್ಬೇಕು. ಅವರಿಗೆ ನಾವು ಸ್ಪಂದಿಸಿದ್ರೆ ಅಲ್ಲೂ ಕೂಡ ನಾವು ಸ್ಥಾನವನ್ನ ಪಡ್ಕೊಳ್ತೀವಿ ಅಂತ ಹೇಳ್ತಾ, ಕೊನೆಯದಾಗಿ ಸಿದ್ದಯ್ಯ ಪುರಾಣಿಕರವರ ಕವಿತೆಯ ಮುಖಾಂತರ ನನ್ನ ಉಪನ್ಯಾಸಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೆನು ಬರುವೆನು ಭುವಿಯನ್ನು ಬೆಳಕಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ ಭಾರತವೆಲ್ಲ ಸುತ್ತಾಡಿ ಮಂದೆ, ಬಸವನ ಬೆಳಕೆ ಎಲ್ಲಾಡಿ ಬಂದೆ ಭಾರತವೆಲ್ಲ ಸುತ್ತಾಡಿ ಬಂದೆ. ಸಾವಧಾನವಾಗಿ ಈ ಒಂದು ಉಪನ್ಯಾಸವನ್ನ ಕೇಳಿದಂತಹ ಎಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಜೈ ಬಸವ, ಜೈ ಶರಣು, ಜೈ ಕೆಂಡಗಣ್ಣ ಸ್ವಾಮಿ.